ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಾವು ಕರೆದಿದ್ದೀವಿ. ಈ ಒಂದು ಸಭೆಯ ಉದ್ದೇಶ ಏನಂದ್ರೆ, ಮುದಿಗೆರೆ ಮಜರಾ ಗ್ರಾಮ ಪಂಚಾಯಿತಿ ಪ್ರಸ್ತುತ ಕಾರ್ಯಾಲಯ ಗಡ್ಡೂರಲ್ಲಿದೆ. ಅದನ್ನು ಮುದಿಗೆರೆ ಗ್ರಾಮಕ್ಕೆ ಸ್ಥಳಾಂತರಿಸಬೇಕಂತೇಳಿ ದಲಿತ ಸಂಘಟನೆಗಳಿಂದ ಸುಮಾರು ಹನ್ನೆರಡು ದಿವಸದಿಂದ ತಾಲೂಕ್ ಪಂಚಾಯಿತಿ ಮುಂದೆ ಧರಣಿ ಮಾಡ್ತಾ ಇರ್ತಾರೆ.
ఆడ ఉడ్డైపోతా ఉన్నారు, అందుకనేసి మేము నిల్చుకొని నిల్చుకొని సాలైపోతా ఉంది మాకాడ.
ಈ ವಿವರಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀಡಿದಾಗ, ವರದಿಯನ್ನು ನೀಡಿದಾಗ
సార్ సార్కు బోల్ మా కాక హొడకనావా ఆడనే వచ్చి ఉడ్డైపోతా ఉన్నారు, నిల్చుకోండి మేము ఈడనే ఉండిపోయినాము.
ಅವರು ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮಕ್ಕೆ ಬರುವ ಗ್ರಾಮಸ್ಥರ ಅಭಿಪ್ರಾಯವನ್ನು ಮಾಜರ್ ಸಹಿಗಳೊಂದಿಗೆ ಸಲ್ಲಿಸಿ ಅಂತ ವರದಿ ನೀಡಿ ಅಂತೇಳಿ ಸೂಚನೆ ನೀಡಿದ್ದಾರೆ.
మధ్యలో వచ్చి అట్లా ఉంటా ఉంటే మేము నిల్చుకోండి మేము.
ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಇದರಿಗೆ ಸುಮಾರು ಆರುನೂರು ಜನಕ್ಕೂ ಹೆಚ್ಚು ಗ್ರಾಮಸ್ಥರು ಭಾಗವಹಿಸಿದ್ರು. ಎರಡು ಕೌಂಟ್ರನ್ನು ನಾವು ಮಾಡಿದ್ವಿ. ಒಂದು ಮುದಿಗೆರೆದಲ್ಲಿ ಗ್ರಾಮ ಪಂಚಾಯತ್ ಸ್ಥಾಪನೆ ಮಾಡ್ಬೇಕಂತ ಒಂದು ಕೌಂಟ್ರು, ಇನ್ನೊಂದು ಕಡೆ ಗಡ್ಡೂರಲ್ಲೇ ಮುಂದುವರಿಸ್ಬೇಕಂತೇಳಿ ಒಂದು ಕೌಂಟ್ರ್ ಮಾಡಿದ್ವಿ. ಈಗ ಅಲ್ಲಿ ಗ್ರಾಮಸ್ಥರು ಕ್ಯೂ ಕ್ಯೂ ಅನ್ನು ಮಾಡಿ ಎಲ್ಲರೂ ಸಹ ಸಹಿಯನ್ನು ಮಾಡಿದ್ರು. ಅದಾದ್ಮೇಲೆ ಮುದಿಗೆರೆ ಗ್ರಾಮಸ್ಥರು ಕೆಲವರು ಅಬ್ಜೆಕ್ಷನ್ ಅನ್ನ ಮಾಡಿದ್ರು, ಇಲ್ಲ ಒಂದೇ ಪುಸ್ತಕದಲ್ಲಿ ತಾವು ಸಹಿಯನ್ನು ತಗೋಬೇಕಂತೇಳಿ. ಅವರು ಏನು ಹೇಳಿದ್ರು ಅದೇ ರೀತಿ ನಾವು ಕೌಂಟರ್ ವ್ಯವಸ್ಥೆಯನ್ನು ಸಹ ಮಾಡಿದ್ವಿ. ಕೊನೆಗೆ ಸುಮಾರು ತೊಂಬತ್ಮೂರು ಜನ ಸಹಿಯನ್ನು ಹಾಕಿರ್ತಾರೆ ಮುದಿಗೆರೆ ಮುದಿಗೆರೆ ಗ್ರಾಮಸ್ಥರು. ಅದಾದ ನಂತರ ಬಹಿಷ್ಕಾರ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹೊರಟಿರ್ತಾರೆ. ಧರಣಿ ಮಾಡುವ ಮುಖಾಂತರ ಅವರು ಹೊರಟಿರ್ತಾರೆ. ಈಗ ನಾವು ಎರಡೂವರೆ ಸಮಯವನ್ನು ನಿಗದಿಪಡಿಸಿದ್ವಿ. ಅದರ ಒಳಗಡೆ ಎಷ್ಟು ಗ್ರಾಮಸ್ಥರು ಬರ್ತಾರೆ ಅವರೆಲ್ಲರೂ ಸಹ ಟೋಕನ್ ವ್ಯವಸ್ಥೆ ಮಾಡ್ತೀವಿ. ಅವರು ಸಹಿ ಹಾಕುವವರೆಗೂ ಸಹ ನಾವು ಕಾದು ಸಹಿಯನ್ನು ಮಾಡಿಸ್ಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದು ಎಲ್ಲರಿಗೂ ನ್ಯಾಯ ದೊರಕಿಸುವಂಥ ಒಂದು ವ್ಯವಸ್ಥೆಯಾಗಿದೆ. ಯಾಕಂದರೆ ಇವತ್ತು ಸುಮಾರು ಆರುನೂರು ಜನ ಭಾಗವಹಿಸಿದ್ದಾರೆ, ಎಲ್ಲ ಗ್ರಾಮಸ್ಥರು ಬಂದಿದ್ದಾರೆ. ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾವು ಸಿ ಒ ಅವರ ಮುಖಾಂತರ ಡಿ ಸಿ ಸಾಹೇಬರಿಗೆ ಸಲ್ಲಿಸ್ತೀವಿ.
ಈಗ.